ಯಾಕ್ರಿ ಮಿಸ್, ಯಾಕೆ ನಗ್ತಾ ಇದ್ದೀರಾ?
ಅಯ್ಯೋ, ನಗು ಬಂತು ನಗ್ತಾ ಇದ್ದೀನಿ. ಅದಲ್ಲದೆ ನಿಮ್ಮ ಅವಸ್ಥೆ ನೋಡಿ ಇನ್ನೂ ಜಾಸ್ತಿ ನಗು ಬಂತು. ಯಾಕೆ, ತಪ್ಪಾ?
ಸರಿ, ತಪ್ಪೇನಿಲ್ಲ. ಹಾಗಾದ್ರೆ ಅದೆಲ್ಲ ನಮ್ಮ ನಮ್ಮ ಹಣೆ ಬರ, ಏನ್ ಮಾಡಕ್ಕಾಗತ್ತೆ? ಸರಿ, ತಾವು ಯಾರಂತ ಗೊತ್ತಾಗ್ಲಿಲ್ಲ, ತಮ್ಮ ಹೆಸರು?
ಈಗ ತಾನೇ ನನ್ನಣ್ಣ ನನ್ನ ಹೆಸರು ಕರೆದು ಹೋದ. ಯಾಕೆ ಕೇಳಿಸ್ಕೊಳ್ಳಿಲ್ವಾ? ಅಥವಾ ನನ್ನ ಬಾಯಿಂದ ಇನ್ನೊಂದ್ಸರಿ ಕೇಳ್ಬೇಕನ್ನುವ ಆಸೆನಾ?
ಓಹೋ, ಹಾಗೆ ಅಂದ್ಕೊಳ್ಳಿ. ಯಾಕೆ ಹೇಳಲ್ವಾ?
ಖಂಡಿತವಾಗ್ಲೂ ಹೇಳ್ತೀನಿ. ನನ್ನ ಹೆಸರು ಶರ್ಮಿಳಾ ಅಂತ. ಅಭಿಷೇಕ್ ಅಣ್ಣ ನನ್ನ ದೂರದ ಸಂಬಂಧಿ, ಅಣ್ಣ ಆಗ್ಬೇಕು. ಸ್ವಲ್ಪ ದಿನದಿಂದ ಅವರ ನೋಡೋಣ ಅಂತ ಇಲ್ಲೇ ಇದ್ದೀನಿ. ಹಾಗಾಗಿ ನಿಮ್ಮನ್ನು ನೋಡುವ ಭಾಗ್ಯ ಇವತ್ತು ಕೂಡಿ ಬಂತು ನೋಡಿ.
ರೀ ಶರ್ಮಿಳಾ ದೇವಿಯವರೇ, ಏನಂತ ಹೇಳ್ತಾ ಇದ್ದೀರಾ ನೀವು? ಅಷ್ಟಕ್ಕೂ ನೀವು ನನ್ನನ್ನ?
ಹೌದು, ಯಾಕಂದ್ರೆ ನಿಮ್ಮ ವಿಷಯದ ಬಗ್ಗೆ ನನ್ನ ಅಣ್ಣ ಈಗಾಗ್ಲೇ ಹೇಳಿದ್ದಾನೆ. ಇಲ್ಲಿ ನೀವು ಸಿಗ್ತೀರಾ ಅಂತ ಅಣ್ಣ ನನಗಾಗ್ಲೇ ಬರ್ಲಿಕ್ಕೆ ಹೇಳಿದ್ದು ಅವನೇ. ಅದಿರ್ಲಿ, ನನ್ನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಿಜ ಹೇಳ್ಬೇಕು ಅಂದ್ರೆ ಶರ್ಮಿಳಾ ಅವರೇ, ನಿಮ್ಮನ್ನ ಇವತ್ತು ನೋಡಿದಾಗಿಂದಲೇ ನಾನು ಮನಸ್ಸು ಸೋತೈತ್ ಕಣೆ. ನನಗೂ ನೀವಂದ್ರೆ ತುಂಬಾ ಇಷ್ಟ. ಆದ್ರೆ ಮದುವೆಗೆ ಸ್ವಲ್ಪ ಕಾಯ್ಬೇಕಾಗ್ಬೋದು, ಆಗ್ಬೋದಾ?
ಕಾಯ್ತೀನಿ. ನಿಮ್ಮಿಂದ ದೂರ ಇರೋದೇನೋ ಅದೇನೋ ಓಕೆ, ಆದ್ರೆ ಮತ್ತೆ ನಾನು ದೂರ ಊರಿಗೆ ಹೋಗ್ಬೇಕಂದ್ರೆ ಅಲ್ಲಿ ಯಾರಾದ್ರೂ ನನಗೆ ಚುಡಾಯಿಸಿದ್ರೆ, ನನ್ನ ಮೇಲೆ ಏನಾದ್ರೂ ಕಣ್ಣು ಹಾಕಿದ್ರೆ, ಅದಕ್ಕೆ ಅಣ್ಣ ಹೇಳಿದಾಗ್ಲೇನೆ ಒಂದು ಪ್ಲಾನ್ ಮಾಡಿ ಬಂದಿದ್ದೀನಿ. ಏನ್ ಗೊತ್ತಾ? ನೋಡಿ, ಈ ಅರಶಿನದ ದಾರವನ್ನ ನಿಮ್ಮ ಕೈಯಿಂದ ನನ್ನ ಕೊರಳಿಗೆ ಕಟ್ಬಿಡಿ. ಆವಾಗ ಯಾವ ಭಯನೂ ನನಗೂ ಇರೋದಿಲ್ಲ. ನೀವು ಹಾಯಾಗಿ ನನ್ನ ಜೊತೆ ಇರ್ಬೋದು.
ಏನು, ಅರಿಶಿನ ದಾರನ? ಅಲ್ಲ, ಈ ಅರಿಶಿನ ದಾರ ನಾನು ನಿನ್ನ ಕೊರಳಿಗೆ ಕಟ್ಟುವುದರಿಂದ ಮುಂದೆ ನನಗೇನು ತೊಂದರೆ ಇಲ್ಲ ತಾನೆ?
ಛೆ, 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 ಏನೂ ತೊಂದರೆ ಇಲ್ಲ. ಅದೆಲ್ಲ ನಾನ್ ಮ್ಯಾನೇಜ್ ಮಾಡ್ತೀನಿ. ಮುಂದೆ ದಿನ ನಾವಿಬ್ರು ಕೂಡಿರ್ಬೇಕಾದ್ರೆ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡು ಹಾಯಾಗಿದ್ರೆ ಆಯ್ತು. ಅದನ್ನೆಲ್ಲ ಮರೆತು ನೀವು ಮೊದಲು ನನ್ನ ಕೊರಳಿಗೆ ಇದನ್ನ ಕಟ್ಲೇಬೇಕು. ಇಲ್ದಿದ್ರೆ ನಾನು ಹಾಗೆ ಬದುಕ್ತೀನೋ ಇಲ್ಲೋ ನನಗೆ ಗೊತ್ತಿಲ್ಲ.
ಹಾಗಿದ್ರೆ ಸರಿ, ಕೊಡು, ಕಟ್ತೀನಿ.
Thank you, thank you so much. ಅದಿರ್ಲಿ, ಇದೇ ಸಂತೋಷದಲ್ಲಿ ನಾನು ಇವನ್ ಜೊತೆ ಹೇಗಿರ್ಬೇಕು ಗೊತ್ತಿಲ್ಲ. ಒಳ್ಳೆ ಗಂಡನ ಹುಡುಕಿ ನನ್ನ ಜೀವನದಲ್ಲಿ ಬರೋ ಆಸೆ ಇತ್ತು. ಕೊನೆಗೂ ನನ್ನ ಆಸೆ ನೆರವೇರ್ತು. ಇನ್ನು ಮುಂದೆ ನನ್ನ ಲೈಫ್ನಲ್ಲಿ ಯಾವ ಚಿಂತೆನೂ ಇರೋದಿಲ್ಲ. ನಿಮ್ಮ ಕೈ ಹಿಡಿದಿದ್ದಕ್ಕೆ ನನಗೆ ತುಂಬಾ ಸಂತೋಷ ಆಯ್ತು.
ಹಾಗಾದ್ರೆ ಈ ಸಂತೋಷದ ಸಂದರ್ಭದಲ್ಲಿ ಒಂದು ಹಾಡಿನಿಂದ ನನ್ನನ್ನ ಸಂತೋಷಪಡಿಸಲಾರೆಯ?
ಹಾಗೆ ಆಗ್ಲಿ ನನ್ನ ರಾಜ.
ಜೊತೆ ಜೊತೆಯಲಿ ಪ್ರೀತಿ ಜೊತೆಯಲಿ ನಡೆದಿದೆ ದಿನ ಬಯಸಿ ಬಯಸಿ.
ಸಿಹಿ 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 ಮಾತು ಸಿಹಿ ಸಿಹಿ ನುಡಿದಿದೆ ಮನ ಹರಸಿ ಹರಸಿ.
ಹೀಗೆ ಸಾಗಲಿ ನಮ್ಮೀ ಪಯಣ.
ಹಾಡಿನಲಿತು
ಸಸರರ ಗಗನ. ಜೊತೆ ಜೊತೆಯಲಿ ಪ್ರೀತಿ ಜೊತೆಯಲಿ ನಡೆದಿದೆ ದಿನ ಬಯಸಿ ಬಯಸಿ. ದಿನ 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 ಏನಾದರೂ ಚಿನ್ನ ಕರಗದು ಈ ಪ್ರೇಮ.
ಕ್ಷಣ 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 ನೀನೇ ಕ್ಷಣ ಸಹಿಸದು ಈ ಪ್ರೇಮ.
ಅವನಿಗಾದರೆ ಮಿನುಗುತ್ತಾರೆ, ಇವನಿಗಾಸರೆ ನೀನೆ ಬಾರೆ. ಜೊತೆ ಜೊತೆಯಲಿ ಪ್ರೀತಿ ಜೊತೆಯಲಿ ನಡೆದಿದೆ ದಿನ ಬಯಸಿ ಬಯಸಿ.
ಸಿಹಿ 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 ಮಾತು ಸಿಹಿ ಸಿಹಿ ನುಡಿದಿದೆ ಮನ ಹರಸಿ ಹರಸಿ.
ಮಿನ್ನ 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 ಹೊಸ ಬೆಳಕಿನ ಹೊಳಪಿದು ಈ ಪ್ರೇಮ. ಈ ನಮ್ಮ ಪ್ರೀತಿಯ ನೋಡಿ ನೋಡಿ ಲೋಕವೇ ಹಾಡಿದೆ ಹಾಡು ಸಸರೆ ಕಗಮನ. ಜೊತೆ ಜೊತೆಯಲಿ
ಪ್ರೀತಿ ಜೊತೆಯಲಿ ನಡೆದಿದೆ ದಿನ.
ಬಯಸಿ ಬಯಸಿ ಹೀಗೆ ಸಾಗಲಿ ನಮ್ಮಿ ಪಯಣ.
ಹಾಡಿನಲ್ಲಿ.